Welcome back to Prasannadhanush YouTube channel guys. Already World Cup start ಆಗ್ತಾ ಇದೆ. ಸೊ ನಿಮಗೆ ಗೊತ್ತೇ ಇದೆ, ಆ, ನಮಗೆ ಒಂಬತ್ತನೇ ತಾರೀಕಿಂದ ನಮಗೆ ಸ್ಟಾರ್ಟ್ ವರ್ಲ್ಡ್ ಕಪ್ಪು. ಯಾಕಪ್ಪ ಅಂತಂದರೆ ಇಂಡಿಯಾ ವರ್ಸಸ್ ಪಾಕಿಸ್ತಾನ್ ಮ್ಯಾಚ್ ಅವತ್ತು ನಡೀತಾ ಇರೋದ್ರಿಂದ ಸೊ ನಾವೆಲ್ಲ ಕಾನ್ಸಂಟ್ರೇಷನ್ ಜಾಸ್ತಿ ಇಂಡಿಯಾ ವರ್ಸಸ್ ಪಾಕಿಸ್ತಾನ್ ಮ್ಯಾಚ್ ಮೇಲೆ ಇರುತ್ತೆ. ಬಟ್ ಅದಲ್ಲದೆ ಇನ್ನೂ ತುಂಬ ಜನ ಟೆನ್ಷನ್ ತೊಗೊಂಡು ಕೂತ್ಕೊಂಡಿರ್ತಾರೆ. ಅದೇನಪ್ಪ ಅಂತಂದರೆ ಫ್ರಾಂಚೈಸಿ ಓನರ್ಸ್ಗಳು. ಸೊ ನಾವು ಯಾವ ಫ್ರಾಂಚೈಸಿ ಬಗ್ಗೆ ಮಾತಾಡ್ತಾ ಅಂತ ನಿಮ್ಗೆ ಗೊತ್ತೇ ಇದೆ. ಎಸ್, I P L ಫ್ರಾಂಚೈಸಿಗಳು ಈಗ ಆಲ್ರೆಡಿ ಓನರ್ಸ್ಗಳು ತುಂಬ ತಲೆ ಕೆಡ್ಸ್ಕೊಂಡು ಕೂತಿದ್ದಾರೆ. ಯಾಕಪ್ಪ ಅಂತಂದರೆ ಸೊ ಮೊದಲನೇದಾಗಿ ನಿಮಗೆ ಗೊತ್ತೇ ಇದೆ, ಈ ವರ್ಷ ಏನು ಬರುತ್ತೆ I P L so two thousand twenty ಫೈವಲ್ಲಿ ಅದು ಮೆಗಾ ಆಕ್ಷನ್ಸ್ I P L ನಡೀತೆ. ಸೊ ಈಗ ತುಂಬ ಜನ ಟೀಮ್ಗಳು ಡಿಸ್ಮ್ಯಾಂಟಲ್ ಆಗಬೇಕಾಗುತ್ತೆ. ಡಿಸ್ಮ್ಯಾಂಟಲ್ ಇನ್ the sense, ಇವಾಗ ತುಂಬ ಮಾತುಗಳು ಬರ್ತಾ ಇದೆ. ಒಂದೊಂದು ಅಪ್ಡೇಟ್ಗಳು ಏನಪ್ಪ ಅಂತಂದರೆ ನಾಲ್ಕು ಜನ ರಿಟೈನ್ ಪ್ಲೇಯರ್ನ ಇಡ್ಕೊಬೋದು ಆ್ಯಂಡ್ ಎರಡು ಜನ ಆರ್ ಟಿ ಎಮ್ ಮಾಡ್ಬೋದು ಅಂತ ಬರ್ತಾ ಇದೆ ಮಾತುಕತೆ. ಆ್ಯಂಡ್ ಅದಕ್ಕೆ ಒಂದು ಕೆಲವೊಂದು ಫ್ರಾಂಚೈಸಿಗಳು ಏನಾಗ್ತದೆ, ಒಪ್ಕೊತಾ ಇದ್ದಾರೆ. ಆ್ಯಂಡ್ ಇನ್ನೂ ಕೆಲವೊಂದು ಫ್ರಾಂಚೈಸಿಗಳು ಒಪ್ಕೊತಾ ಇಲ್ಲ. ಯಾಕಪ್ಪ ಅಂತಂದರೆ ಕೆಲವೊಂದು ಫ್ರಾಂಚೈಸಿಗಳು ನಿಮ್ಗೆ ಗೊತ್ತೇ ಇದೆ. ಸೊ ತುಂಬ ಜನ ಪ್ಲೇಯರ್ಸ್ಗಳನ್ನ ಎಲ್ಲಾನು ಡಿಸ್ಮೆಂಟಲ್, ಒಂದು ಒಬ್ಬರು ಇಬ್ಬರನ್ನ ಪ್ಲೇಯರ್ನ ಇಟ್ಕೊಂಡು ಮಿಗ್ದವ್ರನ್ನೆಲ್ಲ ಡಿಸ್ಮೆಂಟಲ್ ಮಾಡಬೇಕು ಅಂತ ಆಪ್ಷನ್ಸ್ ಇದೆ. ಸೊ ಯಾಕಂದರೆ ಅವ್ರಿಗೆ ಹತ್ರ ಒಳ್ಳೆ ಪ್ಲೇಯರ್ಗಳಿಲ್ಲ, ಯಾರು ಪರ್ಫಾರ್ಮೆನ್ಸ್ ಮಾಡ್ತಾಯಿಲ್ಲ, ಯಾರು ಕನ್ಸಿಸ್ಟೆನ್ಸಿ ತೋರಿಸ್ತಾ ಇಲ್ಲ. ಆ್ಯಂಡ್ ಅದರ್ ಟೀಮ್ಗಳು ಆ ಥರ ಮಾಡ್ತಾಯಿಲ್ಲ. ಅದರ್ ಟೀಮ್ಗಳು ಏನಪ್ಪ ಅಂತಂದರೆ ಒಂದು ಯಂಗ್ಸ್ಟರ್ಸ್ಗಳನ್ನ ನಾರ್ಚರ್ ಮಾಡ್ತಾ ಇದ್ದಾರೆ. ಸೊ ಅವ್ರನ್ನ ಒಂದು ಗ್ರೋ ಮಾಡೋದಕ್ಕೋಸ್ಕರ ತುಂಬ ವರ್ಷಗಳಿಂದ ಬ್ಯಾಕಪ್ ಮಾಡಿಕೊಂಡು, ಫಾರ್ ಎಕ್ಸಾಂಪಲ್ ರಿಯಾನ್ ಪರಾಗ್ ಗೊತ್ತೇ ಇದೆ. ಆ್ಯಂಡ್ ನಮ್ಮ ಕಡೆ ಈಗ ರಜತ್ ಪಾಟೀದಾರ್ ಅವರು ಕೂಡ ಒಂದು ಒಳ್ಳೆ ಫಾರ್ಮಲ್ಲಿ ಕಾಣಿಸ್ಕೊತಾ ಇದ್ದಾರೆ. ನಾವು ಒಂದು ಟೂ ಟು ತ್ರೀ ಇಯರ್ಸಿಂದ ಅವ್ರನ್ನ ಬ್ಯಾಕ್ ಮಾಡ್ಕೊಂಡು ಬರ್ತಾ ಇದೀವಿ ರಜತ್ ಪಟಿದಾರ್ನ. ಸೊ ಅದೆಲ್ಲ ಒಂದು ತಲೆಯಲ್ಲಿ ಇರುತ್ತೆ ಎಲ್ಲ ಫ್ರಾಂಚೈಸ್ಗಳಿಗೂ, ಯಂಗ್ಸ್ಟರ್ಸ್ಗಳನ್ನ ನಾವು ಲೈಕ್ ಗ್ರೋ ಮಾಡಬೇಕು ಅಂತೆಲ್ಲ ಹಾಗೆ ಹೀಗೆ ಅಂತ. ಬಟ್ ಈಗ ತುಂಬ ತಲೆನೋವಾಗಿದೆ. ಏನಪ್ಪ ಅಂತಂದರೆ ಬಿ ಸಿ ಸಿ ಐ ಮೇಲೆ ಒಂದು ಪ್ರೆಷರ್ ಹಾಕ್ತಾ ಇದ್ದಾರೆ ಎಲ್ಲ ಫ್ರಾಂಚೈಸಿ ಓನರ್ಸ್ಗಳು. ಸೊ ನಮಗೆ ನಾಲ್ಕು ಜನ ರಿಟೈನ್ ಬೇಕು ಒಂದು ಕೆಲವೊಂದು ಕೆಲವೊಂದು ವರ್ಗ, ಆ್ಯಂಡ್ ಇಬ್ಬರು ಆರ್ ಟಿ ಎಮ್ ಬೇಕು ಅಂತ. ಆ್ಯಂಡ್ ಇನ್ನೊಂದು ಕೆಲವೊಂದು ವರ್ಗಗಳು ಏನಾಗ್ತದೆ ಅಂತಂದರೆ, ಬೇಡ ಸರ್, ಯಾರಿಗೂ ಆಪ್ಷನ್ಸ್ ಕೊಡೋಕೆ ಹೋಗ್ಬೇಡಿ, ಬರೀ ಎರಡು ಮೇನ್ ಪ್ಲೇಯರ್ನ ಹಿಡ್ಕೊಂಡು ಮಿಕ್ದವ್ರನ್ನೆಲ್ಲ ಆಪ್ಷನ್ಸ್ಗೆ ಬಿಡಿ, ಆಪ್ಷನಲ್ಲಿ ಬೈ ಮಾಡಲಿ ಅಂತ ತುಂಬ ಜನ ಬರ್ತಾ ಇದ್ದಾರೆ. ಬಟ್ ಈ ಥರ ಮಾಡೋಕೆ ಹೋದರೆ ಒಂದು ಅಡ್ವಾಂಟೇಜ್ ಡಿಸ್ಅಡ್ವಾಂಟೇಜು ನನಗೂ ಅರ್ಥ ಆಗ್ತಿಲ್ಲ ಗುರು. ಒಂದು ಕಡೆ ನಮ್ಗೆ ಆರ್ ಸಿ ಬಿ ಅವ್ರಿಗೆ ಒಂದು ಅಡ್ವಾಂಟೇಜ್ ಏನಪ್ಪ ಅಂತಂದರೆ, ಸೊ ವಿರಾಟ್ ಕೊಹ್ಲಿ ಅವರು ಉಳ್ಕೊಂತಾರೆ, ರಜತ್ ಪಾಟೀದಾರ್ ಅವರು ಉಳ್ಕೊಂತಾರೆ, ಸಿರಾಜ್ ಬೇಕು, ಮ್ಯಾಕ್ಸ್ವೆಲ್ ಅವರು ಇದ್ದಾರೆ, ಕ್ಯಾಮ್ರಾನ್ ಗ್ರೀನು ಆ್ಯಂಡ್ ಇನ್ನೊಬ್ರು will Jackson ಅವರು. ಸೊ ನಾವು ವಿಲ್ ಜಾಕ್ಸನ್ನ ಹೆಚ್ಚು ಕಮ್ಮಿ ಒಂದು ಫೈವ್ ಇಯರ್ಸಿಂದ ನಾವೇ ಇಟ್ಕೊಂಡಿದ್ದೀವಿ, ಬಟ್ ಆಡ್ಸಿದ್ ಮಾತ್ರ ನಾವು ಈ ವರ್ಷ ಮಾತ್ರ. ಸೊ ಈಗೊಂಥರ ಹೆಂಗಾಗ್ಬಿಟ್ಟಿದೆ ಅಂದರೆ ತುಂಬ ಕನ್ಫ್ಯೂಷನ್ ಆಗಿಬಿಟ್ಟಿದೆ ಎಲ್ಲ ಇದಕ್ಕೂ ಫ್ರಾಂಚೈಸಿಗಳಿಗೂ, ಏನು ಮಾಡಬೇಕು ಏನು ಬಿಡಬೇಕು ಅಂತ. ಆ್ಯಂಡ್ ಇದಕ್ಕೆ ನಿನ್ನೆ ಫೈನಲ್ ಗೆದ್ದಂಥ ಕೋಲ್ಕತ್ತಾ ಟೀಮ್ನ ಮ್ಯಾನೇಜ್ಮೆಂಟ್ ಒಬ್ಬರು ವೆಂಕಟೇಶ್ ಅವರು, ಸೊ ಅವ್ರೇನಂತ ಹೇಳಿದ್ದಾರೆ ಅಂತಂದರೆ, ವೆಂಕಿ ಮೈಸೂರವರು, ಸಾರಿ ವೆಂಕಟೇಶ್ ಮೈಸೂರವರು, ಅವ್ರೇನಪ್ಪ ಅಂತ ಹೇಳಿದ್ದಾರೆ ಅಂತಂದರೆ, ಸೊ ನಮಗೆ ಆ್ಯಕ್ಚುಲಿ ರಿಟೆನ್ಷನ್ಗೆ ಮಿನಿಮಮ್ಮು ಆ ಎಂಟು ಜನನ ಕೊಡಿ. ಸೊ ರಿಟೆನ್ಷನ್ ಅನ್ನೋದಕ್ಕಿಂತ ಆರ್ ಟಿ ಎಮ್ ಬೈ ಮಾಡೋದಕ್ಕೆ ಕೊಡಿ, because ಅವ್ರ ಆಕ್ಷನಲ್ಲಿ ಎಷ್ಟು ಪ್ರೈಸ್ಗೆ ಹೋಗ್ತಾರೋ ಆ ಪ್ರೈಸ್ ಮೇಲೆ ನಾವು ತಗೊಳ್ಳೋಣ ಅಂತ ಇದ್ದಾರೆ. ಆರ್ ಟಿ ಎಮ್ ಅಂತಂದ್ರೆ ನಿಮ್ಗೆ ಗೊತ್ತಿದೆ, ಸೊ ರೈಟ್ ಟು ಮ್ಯಾಚ್ ಅಂತ. ಸೊ ಅವರ ಟೀಮ್ಗೆ ಅವ್ರನ್ನ ಎಳ್ಕೊಬೋದು, ಎಷ್ಟು ಆಕ್ಷನ್ ಹೋಗುತ್ತೋ ಅವ್ರಿಗೆ ಆಪ್ಷನ್ಸ್ ಇರುತ್ತೆ, ಅವ್ರ ಹತ್ರ ಒಂದು ಕಾರ್ಡ್ ಇರುತ್ತೆ. ಸೊ ಅದಕ್ಕೋಸ್ಕರ ನನಗೆ ಎಂಟು ಜನ ಪ್ಲೇಯರ್ನ ಆಪ್ಷನ್ಸ್ ಕೊಡಿ, ಸೊ ಅವಾಗ ಯಾರು ಟೀಮ್ನ ಡಿಸ್ಮೆಂಟಲ್ ಮಾಡೋಕ್ಕಾಗಲ್ಲ. ಸೊ ಮೇನ್ ಪ್ಲೇಯರ್ ಏನಿರ್ತಾರೋ ನಾವು ಅದನ್ನ ತೊಗೊತೀವಿ ಅಂತ ಅವರು ಕೂಡ ಒಂದು ವೆಂಕಟೇಶ್ ಮೈಸೂರವರು ಅವರು ಕೂಡ ಒಂದು ಸಲಹೆನ ಬಿ ಸಿ ಸಿ ಐ ಮೇಲೆ ಕೊಟ್ಟಿದ್ದಾರೆ. ಬಟ್ ಈಗ ಬಿ ಸಿ ಸಿ ಐ ಕೂಡ ತುಂಬ ಕನ್ಫ್ಯೂಷನ್ ಆಗಿಬಿಟ್ಟಿದೆ, ಏನಪ್ಪ ಯಾರು ತೊಗೊಳೋದು ಅಂತ. ಸೊ ನಮ್ಮ ಆರ್ ಸಿ ಬಿಗೆ ನನ್ನ ಪ್ರಕಾರ ಈ ನಾಲ್ಕು ಜನ ಅಂತಂದರೆ ಮೊದಲನೇದಾಗಿ ವಿರಾಟ್ ಕೊಹ್ಲಿ ಆ್ಯಂಡ್ ಇನ್ನೊಬ್ಬರು ರಜತ್ ಪಾಟೀದಾರು, ಮೂರನೇದು ಸಿರಾಜು ಆ್ಯಂಡ್ ನಾಲ್ಕನೇದು ಮ್ಯಾಕ್ಸ್ವೆಲ್ ಅಂತ. ಆ್ಯಂಡ್ ಇಬ್ಬರು ಯಾರಪ್ಪ ಅಂತಂದರೆ will Jackson ಅನ್ನು ರಿಟೈನ್ ಮಾಡ್ಕೊಬೇಕಾಗುತ್ತೆ ಆರ್ ಟಿ ಎಮ್ ಪ್ರಕಾರ.
ಸೊ ದಯವಿಟ್ಟು ನೀವು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ನಿಮ್ಗೆ ಯಾರು ರಿಟೆನ್ಷನ್ ಆಗಬೇಕು ಅಂತ. ಬಟ್ ನನ್ನ ಪ್ರಕಾರ ಮ್ಯಾಕ್ಸ್ವೆಲ್ ಬಗ್ಗೆ ತುಂಬ ಜನ ಡೌಟ್ ಪಡ್ತಾ ಇರ್ತೀರ, ಏನಪ್ಪ ಮ್ಯಾಕ್ಸ್ವೆಲ್ ನೀನು ರಿಟೈನ್ ಮಾಡ್ಕೊತೀಯಾ ಅಂತ ಕೇಳ್ತಾ ಇದ್ದೀರಲ್ಲ. ಬಟ್ ಗುರು, ಅವರಂಥ ಪ್ಲೇಯರು ಇನ್ನೊಬ್ರು ಇಲ್ಲ ಗುರು. ಸೊ ಎಸ್ಪೆಷಲಿ ಅವ್ರೇನಾದರೂ ನಿಂತ್ಕೊಂಡು ಕಚ್ಕೊಂಡು ಆಡಿದ್ರು ಅಂತಂದರೆ, ಸೊ ಈ ಸತಿ ಬಿಡಿ, ಈ ಸತಿ ಆ ಮನುಷ್ಯ ಫಾರ್ಮಲ್ಲೂ ಇಲ್ಲ, ಆ ಮನುಷ್ಯ ಗೇಮಲ್ಲೇ ಇರಲಿಲ್ಲ ಆ್ಯಕ್ಚುಲಿ ಹೇಳ್ಬೇಕು ಅಂತಂದರೆ. ಬಟ್ ನೆಕ್ಸ್ಟ್ ವರ್ಷ ಒಂದು ಸೀರಿಯಸ್ ನೋಟು ಆ್ಯಂಡಿ ಫ್ಲವರ್ ಅವರು ಒಂದು ಸ್ವಲ್ಪ ಸೀರಿಯಸ್ ಆಗಿ ಆಡಪ್ಪ, ಒಂದು ಐದು ಬಾಲ್ ತಗೋ, ಐದು ಬಾಲ್ ತೊಗೊಂಡು ನಿನ್ನಂತರ ನಿನ್ನ ನ್ಯಾಚುರಲ್ ಗೇಮ್ನ ಆಡು ಅಂತ ಹೇಳ್ಬೇಕಾಗುತ್ತೆ. Because ಅವ್ರು ಬಂದು ಬಂದಂಗೆ ಮೊದಲನೇ ಬಾಲಲ್ಲೇ ಫೋರ್ ಸಿಕ್ಸ್ ಹೊಡಿಯೋಕೆ ಹೋಗಿ ಈ ಸತಿ ನಾ ಐದು ಸತಿ ಡಕ್ಔಟ್ ಆಗಿದ್ರೆ ಆ್ಯಂಡ್ ರೋಹಿತ್ ಶರ್ಮಾ ಅವ್ರನ್ನ ಮೀರ್ಸಿದ್ದಾರೆ ಅಂತ ಹೇಳ್ಬೋದು ಡಕ್ಔಟ್ ಆಗಿ. ಸೊ ಹೆಚ್ಚು ಕಮ್ಮಿ ಒಂದು ಸೆವೆಂಟೀನ್ ಟೈಮ್ಸ್ ಏಯ್ಟೀನ್ ಟೈಮ್ಸ್ ಆಗಿದ್ದಾರೆ ಆ ಹಿಸ್ಟ್ರಿ ರೆಕಾರ್ಡ್ ಪ್ರಕಾರ. ಸೊ ಇದೊಂಥರ ಅನ್ನೆಸರಿ ಇದಾಗುತ್ತೆ. ಬಟ್ ಏನು ಮಾಡೋಕ್ಕಾಗಲ್ಲ, ಮ್ಯಾಕ್ಸ್ವೆಲ್ನ ನಾವು ಬ್ಯಾಕಪ್ ಮಾಡ್ಕೊಬೇಕಾಗುತ್ತೆ. Because last year ಅವ್ರು ಏನು ಕಾಂಟ್ರಿಬ್ಯೂಷನ್ ಕೊಟ್ಟರು ಗೊತ್ತಾ ಆರ್ ಸಿ ಬಿ ಟೀಮ್ಗೆ, ಆ್ಯಂಡ್ ಅದು ಇನ್ನೊಬ್ರು ಯಾರು ಕೊಡೋಕ್ಕಾಗಲ್ಲ ಗೈಸ್. ಆ್ಯಂಡ್ ನಿಮ್ಮ ಪ್ರಕಾರ ಆರ್ ಟಿ ಎಮ್ನ ಎಷ್ಟು ಜನ ಇರಬೇಕು ಆ್ಯಂಡ್ ಎಷ್ಟು ಜನ ರಿಟೈನ್ ಮಾಡ್ಕೊಬೇಕು, ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಎಲ್ಲರಿಗೂ ಒಂಥರ ಕನ್ಫ್ಯೂಸಿಂಗು. ಆ್ಯಂಡ್ ಇನ್ನೊಂದು ಏನಪ್ಪ ಅಂತಂದರೆ, ಒಂದು ಹಂಡ್ರೆಡ್ ಪರ್ಸೆಂಟ್ ಕನ್ಫರ್ಮ್ ನ್ಯೂಸ್ ಏನಪ್ಪ ಅಂತಂದರೆ, ಮೇ ಬಿ ರೋಹಿತ್ ಶರ್ಮಾ ಅವರು ನೆಕ್ಸ್ಟ್ ವರ್ಷ ಮೆಗಾ ಆಕ್ಷನ್ಗೆ ಬರ್ತಾ ಇದ್ದಾರೆ ಇವರು. ಸೊ ನಿಮ್ಗೆ ಅನ್ಸುತ್ತೆ, ಮೆಗಾ ಆಕ್ಷನಲ್ಲಿ Rohit Sharma R C B buy ಮಾಡಬೇಕಾ? Because future ಕ್ಯಾಪ್ಟನಲ್ಲಿ ನಮ್ಮ ರಜತ್ ಪಾಟಿದಾರವ್ರನ್ನ ನೋಡ್ತಾ ಇರ್ಬೋದು, ಇಲ್ಲ ಮ್ಯಾಕ್ಸ್ವೆಲ್ನ ನೋಡ್ತಾ ಇರ್ಬೋದು. ಬಟ್ ರೋಹಿತ್ ಶರ್ಮಾ ಕ್ಯಾಪ್ಟನ್ಸಿ ಬಂತು ಅಂತಂದರೆ ವಿರಾಟ್ ಕೊಹ್ಲಿ, ರೋಹಿತ್ ಶರ್ಮಾ ಯೋಚನೆ ಮಾಡಿ ಹೆಂಗಿರುತ್ತೆ ಅಂತ. ಬಟ್ ರೋಹಿತ್ ಶರ್ಮಾ ಹೈಯೆಸ್ಟ್ ಬಿಡ್ಗೆ ಹೋಗ್ತಾರೆ ಇನ್ ಕೇಸ್ ಮೆಗಾ ಆಕ್ಷನ್ಗೆ ಬಂದರೆ. ಅದು ಇವಾಗ ಮುಂಬೈ ಇವ್ರು ಅಂಬಾನಿ ಅವ್ರ ಜೊತೆ ಮಾತುಕತೆ ನಡಿಬೇಕಷ್ಟೇ. ಯಾಕಂತಂದ್ರೆ ಈಗ ಸಡನ್ನಾಗಿ ಕ್ಯಾಪ್ಟನ್ಸಿ ಇದ್ದವ್ರನ್ನ ಕ್ಯಾಪ್ಟನ್ಸಿಯಿಂದ ತೆಗೆದಾಕಿದ್ದಾರೆ. ನನ್ನ ಪ್ರಕಾರ ರೋಹಿತ್ ಶರ್ಮಾ ಅವರು ಬರಬೇಕಾಗುತ್ತೆ. Because ಅವ್ರಿಗೊಂಥರ ಅದು ಇನ್ಸಲ್ಟ್ ಮಾಡ್ದಂಗೆ ಲೆಕ್ಕ. Because present Indian captain ನೀವು ತೊಗೊಂಡೋಗ್ಬಿಟ್ಟು ಕುಣ್ಸಿ ಹಾರ್ದಿಕ್ ಪಾಂಡ್ಯ ಮಾಡೋ ಅವಶ್ಯಕತೆ ಇರಲಿಲ್ಲ. ಈ ವರ್ಷ ನೋಡ್ಬೋದಾಯಿತು. ಈ ವರ್ಷ ಇನ್ ಕೇಸ್ ಏನಾದ್ರು ಟಿ ಟ್ವೆಂಟಿ ವರ್ಲ್ಡ್ ಕಪ್ ಅವ್ರ ಕಡೆ ಬಂದಿಲ್ಲ, ಇಲ್ಲ ಮುಂಬೈ ಇಂಡಿಯನ್ಸ್ ಅವ್ರಿಗೂ ಅವ್ರ ಕಡೆ ಬಂದಿಲ್ಲ ಅಂತಂದರೆ, ನೆಕ್ಸ್ಟ್ ವರ್ಷ ಬೇಕಾದ್ರೆ ನೀವು ಹಾರ್ದಿಕ್ ಪಾಂಡ್ಯ ಹೆಂಗಿದ್ರು ತೊಗೊಂಡಿದ್ದೀರಾ, ಹಾರ್ದಿಕ್ ಪಾಂಡ್ಯ ಮಾಡೋದಾಯ್ತು. ಆ್ಯಂಡ್ ಹಾರ್ದಿಕ್ ಪಾಂಡ್ಯ ಕೂಡ ಸ್ವಲ್ಪ ಸ್ವಲ್ಪ ಸೆನ್ಸಿಬಲ್ ಆಗಿ ಯೋಚನೆ ಮಾಡಬೇಕಾಗಿತ್ತು. ಬಟ್ ಅವರು ದುಡ್ಡಿಂದೆ ಹೋದರು, ಬಟ್ ಇವಾಗ ಸಫರ್ ಪಡ್ತಾ ಇದ್ದಾರೆ. ಆ್ಯಂಡ್ ಹಾರ್ದಿಕ್ ಪಾಂಡ್ಯ ಈಗ ಪ್ರೆಸೆಂಟಲ್ಲಿ ಏನಾದ್ರು ಸಿಚುವೇಶನ್ಸ್ಗಳು ನಡೀತಾ ಇದೆ, ಡೈವರ್ಸ್ ಹಾಗೆ ಹೇಗೆ ಅಂತ ಹೇಳ್ತಾ ಇದ್ದಾರೆ. ಅದು ಎಷ್ಟು ಸರಿ ಎಷ್ಟು ರೂಮರ್ಸ್ ಅಂತ ಗೊತ್ತಿಲ್ಲ. ಬಟ್ ಏನೇ ಆದರೂ ಆ ಮನುಷ್ಯನ ಕಡೆ ನೋಡಬೇಕು ಅಂದರೆ ಒಂದು ಸ್ವಲ್ಪ ಬೇಜಾರಾಗುತ್ತೆ. ಇಂಡಿಯನ್ ಟೀಮ್ಗೆ ಆಡ್ತಾ ಇರ್ತಾರೆ ಆ್ಯಂಡ್ ಬೂ ಮಾಡೋದು ಅವೆಲ್ಲ ಸರಿ ಬರಲ್ಲ. ಬಟ್ ಎನಿ ಎನಿವೇಸ್, ಸೊ ಅವ್ರಿಗೆ ಪಾಕಿಸ್ತಾನ ಮೇಲೆ ಮ್ಯಾಚ್ ಇರೋದ್ರಿಂದ ಅವ್ರಿಗೂ ತುಂಬ ಪ್ರೆಷರ್ ಇರುತ್ತೆ. ನಮಗಂತಲ್ಲ, ಅವ್ರಿಗೂ ತುಂಬ ಪ್ರೆಷರ್ ಆ್ಯಂಡ್ ನಮಗೂ ತುಂಬ ಪ್ರೆಷರ್. ನಾವು ನೋಡೋರ್ಗೆ ಅಷ್ಟು ಪ್ರೆಷರ್ ಕೊಡ್ತಾ ಇರ್ತೀವಿ, ಲೈಕ್ ಇಂಡಿಯಾ ವರ್ಸಸ್ ಪಾಕಿಸ್ತಾನ ಅಂತಂದರೆ. ಬಟ್ ಏನೂ ಮಾಡೋಕ್ಕಾಗಲ್ಲ ಗೈಸ್. ಸೊ ಇದಾಗಿತ್ತು ಇವತ್ತಿನ ವೀಡಿಯೋ. ಸೊ ನೆಕ್ಸ್ಟ್ ವೀಡಿಯೋಗಾಗಿ ವೇಟ್ ಮಾಡ್ತಾರೆ. ಅಂಟಿಲ್.